Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम् नमामीश्वरं सद्गुरुं साईनाथम्.
Shri Sai Sandesha. ಕರ್ಮದ ಫಲ ದೇವರಿಂದ ಕೊಡಲ್ಪಡುತ್ತದೆ. ಅದನ್ನು ಸಕಾಲದಲ್ಲಿ ಸಾಕಾಗುವಷ್ಟು ನೀಡುತ್ತೇನೆ. ಯಾರಿಗೆ ಈ ಭೌತಿಕ ದೇಹವಿಲ್ಲವೋ ಅವರು ಇನ್ನೊಂದು ಜನ್ಮದಲ್ಲಿ ಅದನ್ನು ಹೊಂದಿ ಫಲವನ್ನು ಅನುಭವಿಸಬೇಕು. ಯಾರು ಈ ಜನನ ಮರಣವೆಂಬ ವ್ಯೂಹದ ಅಂತ್ಯ ಕಾಣ ಬಯಸುವರೋ ಅವರುಗಳು ಫಲದ ಚಿಂತೆಯನ್ನು ಬಿಸುಟು ಯಾವುದನ್ನೂ ಮಾಡಲು ಆಸೆ ಪಡದೆ ತಮ್ಮ ಕರ್ತವ್ಯವನ್ನು ಪಾಲಿಸಬೇಕು. ನಿನಗೆ ಸರಿಯಾದ ಫಲ ಸಿಗದಿದ್ದಾಗ ಸಮತೋಲನವಿಟ್ಟುಕೊ. ಒಳ್ಳೆಯದೋ ಅಥವಾ ಕೆಟ್ಟದ್ದೋ ಎಂಬುದನ್ನು ಮುಟ್ಟದೆ ನಿನ್ನ ಕರ್ತವ್ಯ ನಿರ್ವಹಿಸು. ನೀನು ನನ್ನಲ್ಲಿ ವಿಶ್ವಾಸವಿಟ್ಟಲ್ಲಿ ನೀನು ನಿರ್ಭೀತನಾಗುತ್ತೀಯೆ. ಕರ್ಮಾನುಸಾರ ಪ್ರತಿಯೊಬ್ಬನೂ ಅವರ ಫಲ ಅನುಭವಿಸಲೇಬೇಕು. ಹಿಂದಿನ ಜನ್ಮಗಳ ಕರ್ಮದ ಫಲ ಇಲ್ಲಿ ಪುನರಾವೃತ. ಅವನು ಪ್ರಾರಬ್ಧ ಕರ್ಮದ ಫಲವಾಗಿ ಚಂಡಾಳನಾಗಬಹುದು. ಅದನ್ನು ಕಡಿಮೆ ಮಾಡಲು ಪಶ್ಚಾತ್ತಾಪವೇ ಇಲ್ಲ. ಪುಣ್ಯತೀರ್ಥಗಳ ಸಂದರ್ಶನ, ನದಿಗಳಲ್ಲಿ ಸ್ನಾನ ಕೆಲವು ಮಟ್ಟಿಗೆ ಕರ್ಮದ ಫಲ ಕಡಿಮೆ ಮಾಡಬಹುದು. ಪುಣ್ಯ ಜೀವಿಗಳ ಸಮಾಧಿ ದರ್ಶನದಿಂದಲೂ ಕರ್ಮದ ಫಲ ಕಡಿಮೆಯಾಗಬಹುದು. ಏಕೆಂದರೆ ಆ ಸ್ಥಳಗಳು ಅವರಿಂದ ಪವಿತ್ರವಾಗಿವೆ. ಯಾವುದು ಕರ್ಮ ಅಕರ್ಮ ಎಂದು ಮೊದಲಿಗೆ ತಿಳಿ. ಒಳ್ಳೆಯ ಮನೋಭಾವದಿಂದ ಎಸಗಿದ ಕರ್ಮಕ್ಕೆ ಪಾಪ ಮತ್ತು ಮೋಹ ಇರುವುದಿಲ್ಲ. ನಿಷ್ಕಾಮ ಕರ್ಮವು ಮನಸ್ಸು ಶುದ್ಧಿ ಮಾಡುತ್ತದೆ. ಯಾನಶುದ್ಧಿ ಆತ್ಮಜ್ಞಾನದೆಡೆ ಒಯ್ಯುತ್ತದೆ. ಆತ್ಮಜ್ಞಾನದಿಂದ ಅವನು ಮೋಕ್ಷ ಪಡೆಯುತ್ತಾನೆ. ದೇವರಲ್ಲಿ ನಾನು ಒಂದೇ ಎಂಬ ಜ್ಞಾನ ನಿನ್ನ ಕರ್ಮದ ಫಲವನ್ನು ನಿನ್ನ ಕರ್ಮದ ಫಲವನ್ನು ಬಿಡುಗಡೆ ಮಾಡುತ್ತದೆ. ನೀನು ಕರ್ಮದಲ್ಲಿ ಆಗಿದ್ದರೆ ನೀನು ಬೇಗ ಪರಬ್ರಹ್ಮ ಸ್ಥಿತಿ ಪಡೆಯುವೆ. ನಿಷ್ಕಾಮ ಕರ್ಮವೇ ಅದಕ್ಕೆ ತಳಪಾಯ. ನೀನು ಇಂದ್ರಿಯಗಳ ಅವಯವಗಳಿಂದ ಕರ್ಮ ಎಸಗುತ್ತೀಯೆ. ಆ ಅವಯವಗಳ ಸಹಾಯದಿಂದ ನಿನ್ನ ಮನಸ್ಸನ್ನು ತಡೆಹಿಡಿದು ಕರ್ಮದ ಫಲವನ್ನು ಯಾಚಿಸಬೇಡ. ಫಲಾಫಲಗಳ ಕಡೆ ಗಮನ ನೀಡದೆ ಕರ್ಮ ಮಾಡು. ಕರ್ಮಗಳನ್ನು, ನಿನ್ನ ಆಕಾಂಕ್ಷೆಗಳನ್ನು ನನ್ನಲ್ಲಿ ಬಿಡು. ಕರ್ಮದ ಫಲಗಳು ವ್ಯಾಮೋಹವೆಂಬ ಹೆಗ್ಗಳಿಕೆಗಷ್ಟೇ ಅಲ್ಲದೆ ಬೇರೆ ಅಲ್ಲ. ಆದ್ದರಿಂದ ಉನ್ನತ ಸ್ಥಿತಿ ಪಡೆಯಲು ಶ್ರಮಿಸು.
ಯಾರು ನನ್ನ ಉಪದೇಶಗಳನ್ನು ಹೊಟ್ಟೆಕಿಚ್ಚು ಇಲ್ಲದೆ ತೀವ್ರ ವಿಶ್ವಾಸ ಮತ್ತು ಭಕ್ತಿಯಿಂದ ಅದನ್ನು ಪಾಲಿಸುತ್ತಾರೆಯೋ ಅವರನ್ನು ಬಂಧನದಿಂದ ಬಿಡುಗಡೆ ಮಾಡುತ್ತೇನೆ. ಜೈ ಸಾಯಿರಾಮ್.